ಹಲೋ ಎವ್ರಿವನ್, ನಾ Santhu Hardur. ಬೆಳಗ್ಗೆ Bigg boss ಕಡೆಯಿಂದ ಒಂದು ಪ್ರೊಮೋವನ್ನು ಕೂಡ ಅಪ್ಡೇಟ್ ಮಾಡಿದರು. ನಾನು ಕೂಡ ಅದ್ರ ಬಗ್ಗೆ ಅಪ್ಡೇಟನ್ನು ಮಾಡಿದ್ದೆ. ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಯಾರು ಹೊರಗೆ ಹೋಗ್ತಾರೆ ಅನ್ನುವಂಥ ಒಂದು ಸನ್ನಿವೇಶ ಇರುತ್ತಲ್ಲ, ಆ ಸನ್ನಿವೇಶ ಈ ವಾರ ಕಾಣೋದಕ್ಕೆ ಸಿಗೋದಿಲ್ಲ. ಯಾಕಂದರೆ ಈ ವಾರ ಯಾವುದೇ ರೀತಿಯಂಥ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುವಂತಹ ಒಂದು ವೋಟಿಂಗ್ ಪೋಲ್ ಇರುತ್ತಲ್ಲ, ಆ ವೋಟಿಂಗ್ ಪೋಲನ್ನು ಎಲ್ಲೂ ಕೂಡ ಬಿಟ್ಟಿಲ್ಲ. ಆದರೆ ಆ ರೀತಿಯಾದಂತಹ ಒಂದು ಸನ್ನಿವೇಶನ Bigg boss ಮನೆಯಲ್ಲಿ ಕಿಚ್ಚ ನಡೆಸ್ಬೋದು ಅಂತ ಅನಿಸುತ್ತೆ, ಅಂದರೆ Bigg boss ನಡೆಸ್ಬೋದು ಅನಿಸುತ್ತೆ. ಯಾಕಂದರೆ ಮನೆಯಲ್ಲಿ ಇಬ್ಬರನ್ನು ಈ ಸೀಕ್ರೆಟ್ ರೂಮ್ಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ನ್ಯೂಸ್ ಇದೆ. ಅಂದರೆ ಈ ಸುಮ್ಮನೆ ಒಂದು ಅವ್ರ ಮನೆಯವರಿಗೆ ಒಂದು ಈ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂತಹ ಒಂದು ಸುಮ್ಮನೆ ಮನೆಯವರಿಗೆ ಒಂಚೂರು ಹೆದರಿಸೋದಕ್ಕೆ, ಮನೆಯಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ಸಣ್ಣ ತಮಾಷೆ ವಿಚಾರ ಮಾಡೋ ಅಂತ ಹೇಳ್ಕೊಂಡು Bigg boss ಪ್ಲ್ಯಾನ್ ಮಾಡಿದೆ ಅಂತ ಇದೆ. ಅದೇ ವಿಚಾರವನ್ನು ಕೂಡ ಇವರ ಒಂದು ಸೀಕ್ರೆಟ್ ಇದೆ ಅಂತ ಹೇಳ್ಕೊಂಡು ಕಿಚ್ಚ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಅವರು ಕೂಡ ಹೇಳ್ತಾರೆ.